ಸರ್, ನಾನು ಬೊಂಬೈಗೆ ಹೋಗಿದ್ದೆ ಪೂನಾಕ್ಕೆ. ನೋಡುವಾಗ ಗಾಡಿ ಎಲ್ಲ ನೋಡುವಾಗ, ರಿಕ್ಷಾ ನೋಡುವಾಗ ಭಾರಿ ಆಸೆ ಆಯ್ತು ಸರ್. ಮತ್ತೆ I P L match ಆಗ್ತದಂದ್ರಲ್ಲ sir, ರಾತ್ರಿ ಎಲ್ಲ ಬಂದು I P L match ನೋಡ್ತಾರೆ ರಿಕ್ಷಾ ಡ್ರೈವರ್ ಎಲ್ಲ.
ಹೌದು. ಹೌದಾ?
ಆ ಮೊದಲಿಂದ ಧೋನಿ ಅವನು. ಆ ಧೋನಿಗೆ ಹತ್ರ ನಾನು ಅದೇ ಟಿವಿ ಹಾಕಿದ್ದು ಮ್ಯಾಚ್ ನೋಡ್ಬೇಕಂತ. ಏನೇ ಆಗ್ಲಿ ಭರವಸೆ ದೇವರು ಒಳ್ಳೆ ಮಾಡಿದ್ರೆ ನಾನು ಎ ಸಿ ಗಾಡಿ ಮಾಡ್ತೇನೆ ರಿಕ್ಷಾ.
ಹ್ಮ್. ಹಾಯ್, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ನಿನ್ನೆ ರಾತ್ರಿ ಸುಮಾರು ಎಂಟು ಗಂಟೆಗೆ ನಾನು ಮಣಿಪಾಲಕ್ಕೆ ಹೋಗ್ತಾ ಇದ್ದೆ. ಟೂ ವೀಲರ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಟ್ರಾಫಿಕ್ ತುಂಬಾ ಇತ್ತು. ಪಕ್ಕದಿಂದ ಒಂದು ಆಟೋ ರಿಕ್ಷಾ ಪಾಸ್ ಆಯ್ತು. ಅಷ್ಟೊಂದು ವಾಹನಗಳ ಮಧ್ಯೆ ನನಗೆ ಈ ರಿಕ್ಷಾ ತುಂಬಾ ಆಕರ್ಷಕವಾಗಿ ಕಾಣಿಸುತ್ತೆ. ಯಾಕೆ ಅಂತಂದ್ರೆ ಒಳಗಡೆ ಒಂದು ದೊಡ್ಡ ಟಿವಿ, ಟಿವಿಯಲ್ಲಿ I P L match ಬರ್ತಾ ಇದೆ. ಸುತ್ತಮುತ್ತಲಿನವರೆಲ್ಲರೂ ಕೂಡ ವೆಹಿಕಲ್ ನಲ್ಲಿ ಇರೋರೆಲ್ಲ ಈ ಆಟೋವನ್ನ ನೋಡ್ತಾ ಇದ್ದಾರೆ. ನಾನು ಸೈಡ್ ಅಲ್ಲಿ ಹೋಗಿ ನಿಲ್ಸಿ ಅವರನ್ನ ನಿಲ್ಸಿ ರಿಕ್ವೆಸ್ಟ್ ಮಾಡಿ ಒಂದು ಎರಡು ನಿಮಿಷ ಮಾತನಾಡಿದೆ. ಆಟೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸುತ್ತೆ ನನ್ಗೆ. ಯಾಕೆ ಅಂತಂದ್ರೆ ಇದ್ರಲ್ಲಿ ಬರೀ ಟಿವಿ ಮಾತ್ರ ಅಲ್ಲ, ಅಲ್ಲಿ ಸ್ಪೀಕರ್ಸ್ ಇದೆ, ವೂಫರ್ಸ್ ಇದೆ, ಕೂಲರ್ ಇದೆ, ಮತ್ತೊಂಥರ ಆಕರ್ಷಕವಾಗಿದೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಮ್ಮೂರಲ್ಲೂ ನಿಮ್ಮೂರಲ್ಲೂ ನೂರಾರು ರಿಕ್ಷಾಗಳು ಇರ್ಬೋದು. ಇಲ್ಲಿ ಇಂಟರ್ನ್ಯಾಷನಲ್ ಲೈಫ್ ಸ್ಕಿಲ್ಸ್ ಕೋಚ್ ಶಿವಕೇರ್ ಅವರು ಒಂದು ಮಾತು ಹೇಳ್ತಾರೆ, winners don't do different things, they do the things differently ಅಂತ. ಅಂದ್ರೆ ನಾವು ಮಾಡೋ ಕೆಲಸದಲ್ಲೇ ಏನಾದ್ರೂ ಸ್ವಲ್ಪ ವಿಭಿನ್ನವಾಗಿರೋದನ್ನ ಏನಾದ್ರೂ ಮಾಡಿದ್ರೆ ಜನ ನಮ್ಮತ್ತ ತಿರುಗಿ ನೋಡ್ತಾರೆ ಅಂತ. ಈ ಆಟೋ ತುಂಬಾ ಚೆನ್ನಾಗಿದೆ. ಈ ಸ್ಟೋರಿ ಹೇಗಿದೆ ಅನ್ನೋದನ್ನ ನೀವು ನೋಡಿ ಮತ್ತೆ Udupi ಜಿಲ್ಲೆಯ Karkala ಕ್ಕೆ ಬಂದ್ರೆ ಇವರನ್ನೊಮ್ಮೆ ಭೇಟಿ ಮಾಡಿ ಮಾತಾಡಿ. ನಮಸ್ಕಾರ ದಿನೇಶ್ ಪೂಜಾರಿ ಅವರೇ, ಮತ್ತೆ ಹೇಗಿದ್ದೀರಿ?
ನಮಸ್ಕಾರ ಸರ್. ಸೌಖ್ಯ, ತೊಂದರೆ ಇಲ್ಲ ಸರ್.
ಎಷ್ಟು ವರ್ಷದಿಂದ ನೀವು ಆಟೋ ಚಾಲಕರಾಗಿದ್ದೀರಿ?
ನಾನೊಂದೊಂದು ನಲವತ್ತು ನಲವತ್ತೈದು ಇಲ್ಲಿ ಚಿಕ್ಕವರುವಾಗ ನಾನು ರಿಕ್ಷಾ ಬಿಡ್ತಿದ್ದೆ ಸರ್.
ಹೌದಾ?
ಹೌದೌದು, ಲ್ಯಾಮ್ ರಿಕ್ಷಾ.
ನಿನ್ನೆ ಅಚಾನಕ್ಕಾಗಿ ಮಣಿಪಾಲದಲ್ಲಿ ನಾನು ನಿಮ್ಗೆ ಸಿಕ್ಕಿದೆ ರಾತ್ರಿ ಎಂಟು ಗಂಟೆ ಸುಮಾರಿಗೆ.
ಹಾಂ ಹೌದು ಸರ್,
ಆಗ್ಲೂ ಈ ಟೊಪ್ಪಿ ಹಾಕೊಂಡು ನೀವು ರಿಕ್ಷಾ ಓಡಿಸ್ತಿದ್ರಿ, ಈಗ್ಲೂ ಅದೇ ಟೊಪ್ಪಿಯಲ್ಲಿ ಇದ್ದೀರಿ.
ಹೌದು ಸರ್,
ಒಂಥರ ಪಿಕ್ಚರ್ ಆಕ್ಟರ್ ತರ ಕಾಣ್ತೀರಿ ಸರ್.
ಹೌದು.
ಯಾಕಾಗಿ ಈ ಟೊಪ್ಪಿ?
ಅದು ಮೊದಲಿಂದ ಟೊಪ್ಪಿಂದ ಭಾರಿ ಪ್ರೀತಿ ಸರ್, ನಮ್ಮ ಮೊದಲಿಗಿಂದ ಹಾಗೆಲ್ಲ ಅದೊಂದು ಪ್ರೀತಿ ಉಂಟು.
ಹೌದಾ? ಹ್ಮ್ ಹ್ಮ್ ಹ್ಮ್
ಟೊಪ್ಪಿ ಬೇಕಂದ್ರೆ ಟೊಪ್ಪಿ ಬೇಕು, ಮನೆ ಇಲ್ಲಾದ್ರೆ ನಾನು ಟೊಪ್ಪಿ ಹಿಡ್ಕೊಂಡು ಎಲ್ಲ ಹೋಗುದು, ಇದು ಹೊಸದೇ ಟೊಪ್ಪಿ ತಗೋದು.
ಹೌದಾ?
ಹೌದು, ಅಷ್ಟು ಇಷ್ಟ ನನಗೆ.
ಇಷ್ಟ.
ಹೌದು, ಹಾಂ
ಈಗ ನಿಮ್ಮ ಆಟೋ ಬೇರೆಲ್ಲ ಆಟೋಗಳಿಗಿಂತ ತುಂಬಾ ಭಿನ್ನವಾಗಿ ಕಾಣ್ತದೆ.
ಹಾಂ
ಅದ್ ಹಿಂದ್ಗಡೆಯಿಂದ ಹೀಗೆ ಓಪನ್ ಆಗೋದು, ಮತ್ತೆ ಈ ಮೇಲಿಂದೆಲ್ಲ ಹಳದಿ ಬಣ್ಣದ ಇದೆಲ್ಲ ನೋಡಿದ್ರೆ ಆ ತುಂಬಾ ಇದೆಲ್ಲ ಆಲ್ಟ್ರೇಷನ್ ಅಂತ ಅನ್ಸ್ತದೆ.
ಹೌದು, ಹಾಂ
ಆಲ್ಟ್ರೇಷನ್ ಇದು, ಯಾವ ಡೌಟ್ ಇಲ್ಲ.
ಹೌದು ಹೌದು.
ಈ ಆಲ್ಟ್ರೇಷನ್ ಎಲ್ಲಿ ಮಾಡಿದ್ರಿ, ಯಾಕಾಗಿ ಮಾಡಿದ್ರಿ, ಎಷ್ಟು ಖರ್ಚು ಮಾಡಿದ್ರಿ?
ನೋಡಿ ಸರ್, ನಾನು ಬೊಂಬೈಗೆ ಹೋಗಿದ್ದೆ ಪೂನಾಕ್ಕೆ. ನೋಡುವಾಗ ಗಾಡಿ ಎಲ್ಲ ನೋಡುವಾಗ, ರಿಕ್ಷಾ ನೋಡುವಾಗ ಭಾರಿ ಆಸೆ ಆಯ್ತು ಸರ್. ನೋಡುವಾಗ ನಾನು ಮತ್ತೆ ಎಂತ ಹೇಳಿದೆ, ಇದು ಬಾಡಿ ತರುವಾಗ ಮತ್ತೆ ಎಂತ ಅಲ್ಲಿ ಬಿಡ್ಕೊಂಡು ಹೋಗಿದ್ದು. ಹೊಸ ಹೊಸ್ತು ಗಾಡಿ, ನಂಬರ್ ಆಗಲಿಲ್ಲ, ಇನ್ಸೂರೆನ್ಸ್ ಎಲ್ಲ ಕಟ್ಟಿದೆ.
ಹ್ಮ್ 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 ಪುನಃ ತನಕ ಒಬ್ರೆ?
ಕಟ್ಟಿ ಮತ್ತೆ ನಾನು ಹೋದೆ ಪೂನಾ ತಕ್ಕ ಹೋದೆ, ಒಬ್ಬರೇ ಹೋಗಿದ್ದು.
Very good.
ಹಾಂ ಹಾಂ
ಅಲ್ಲಿ ಎಲ್ಲ ಇದು ಆಲ್ಟ್ರೇಷನ್ ಮಾಡಿರೋದು.
ಹಾಂ ಒಳ್ಳೆ ಮಾಡ್ತಾರೆ, ಯಾವ ಬೇಕಾದ ಅಂತ ಮಾಡ್ತಾರೆ, ಭಾರಿ ಒಬ್ಬ ಸೂಪರ್ ಆಗ್ತದೆ.
ಹೌದಾ?
ಮತ್ತೆ ಗಾಡಿ ಹೋಗುವಾಗ ಇಲ್ಲಿ ಹಂಪಿದ್ರೆ ಪಲ್ಟಿ ಗಿಲ್ಟಿ ಆಗುದಿಲ್ಲ, ಗ್ಯಾಪಲ್ಲಿ ಇದು ಇದಾಗ್ತದೆ, ಫೈಬರ್ ಬಾಡಿ ಅಲ್ಲ ಸರ್ ಇದು ಗಾಡಿ, ಇದು ಆಕ್ಷನ್ ಒಳ್ಳೆ ಆಗ್ತದೆ.
ಹೌದಾ? ಹೌದಾ? ಹ್ಮ್ ಹ್ಮ್ ಎಷ್ಟು ಖರ್ಚು ಮಾಡಿದ್ರಿ ಈಗ ಇದಕ್ಕೆ ಆಲ್ಟ್ರೇಷನ್ ಅಂತಾನೆ?
ಇದಕ್ಕಂದ್ರೆ ಅಲ್ಲಿ ಕಮ್ಮಿ ರೇಟ್, ಒಂದು ನನ್ನ ಮೂವತ್ತು ಸಾವಿರ ರೂಪಾಯಿ ಅಲ್ಲಿ ಎಲ್ಲ ಇದು ಫಿಟ್ಟಿಂಗ್ ಚಾರ್ಜ್ ಎಲ್ಲ ತಗೊಳ್ಳಿದ್ರು ಅಷ್ಟೇ. ಮೂವತ್ತು
ಓ, ಆದ್ರೆ ನಿಮ್ಗೆ ಹೋಗಿ ಬರ್ಲಿಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ಆಯ್ತಲ್ಲ ಈಗ?
ಒಂದು ಏಳು ಸಾವಿರ ರೂಪಾಯಿ ಸಿ ಎನ್ ಜಿ ಸರ್ ಗಾಡಿ.
ಓ ಓಹೋ ಹೋ ಹೋ ಹಾ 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 ಓಕೆ.
ಸಿ ಎನ್ ಜಿಯಲ್ಲಿ ಮೈಲೇಜ್ ಉಂಟು, ತೊಂದರೆ ಇಲ್ಲ, ಹಾಗೆ ಗಾಡಿ ತೊಂದರೆ ಇಲ್ಲ.
ಇನ್ನೂ ಆಕರ್ಷಣೆ ಯಾಕೆ ನಿಮ್ಮ ಆಟೋ ಅಂತ ಹೇಳಿದ್ರೆ, ನಿಮ್ ಇಲ್ಲಿ ಊಫರ್ ಇದೆ, ಸ್ಪೀಕರ್ ಇದೆ, ಆ ಟಿವಿ ಇದೆ, ಆ, ಒಂಥರ ಒಂದು ಸಣ್ಣ ಕೂಲರ್ ಇದೆ, ಆ, ಇದೆಲ್ಲ ಹಾಕಿದಿರಿ.
ಹೌದು, ಹಾಂ ಹೌದು,
ಮೋಸ್ಟ್ಲಿ ಇದು ಯಾವ ರಿಕ್ಷಾದಲ್ಲೂ ಈ ತರ ಇಲ್ಲ ಅಂತ ನಾನು ಅನ್ಕೊಳ್ತೇನೆ ಅಲ್ವಾ?
ಹ್ಞೂ ಹೌದು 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 ಸರ್. ಅದು ನೋಡಿ ಎಲ್ಲ ಮಕ್ಕಳಿಗೆ ರಜೆ ಸಿಗ್ತಿದೆ.
ಆ, ಯಾಕಾಗಿ ಇದು ಟಿವಿ?
ನಾನು ಮಕ್ಕಳು ಬೇ- ಬೇಕಾದ್ರೆ ಆಟೋ ಬೇಕಾಗ್ತದೆ. ಕೆಲವು ಜಾಲಿ ಮಾಡಿ ಎಲ್ಲ ತಿರ್ಗಾಡ್ಲಿಕ್ಕೆ ಹೋಗ್ತಾರೆ, ಮತ್ತೆ ಆಕೆ ಗಾರ್ಡನ್ ಗಿಡ್ಡನ್ ಹೋಗ್ತಾರೆ.
ಹ್ಮ್
ಮತ್ತೆ ನನ್ನ ರಿಕ್ಷಾ ಅಂದ್ರೆ ಮಕ್ಕಳಿಗೆ ಭಾರಿ ಇಷ್ಟ.
ಹೌದಾ?
ಹೌದು, ಚಿಕ್ಕ ಮಕ್ಕಳಿಗೆ ಮಕ್ಕಳಿಗೆ ಎಲ್ಲ ದೊಡ್ಡವರಿಗೆ.
ಮಕ್ಕಳಿಗೆ ಮಾತ್ರನಾ? ಹೌದಾ?
ಮತ್ತೆ ಎಫ್ ಎಲ್ ಮ್ಯಾಚ್ ಆಗ್ತದಲ್ಲ ಸರ್, ರಾತ್ರಿ ಎಲ್ಲ ಬಂದು ಎಫ್ ಎಲ್ ಮ್ಯಾಚ್ ನೋಡ್ತಾರೆ ರಿಕ್ಷಾ ಡ್ರೈವರ್ ಎಲ್ಲ.
ಹೌದು. <laughs> ಹೌದಾ?
ಅದು ಖುಷಿ ಆಗ್ತಿದೆ ಭಯಂಕರ ಅದು. ಹೌದೌದು.
ಆ, ನಿಮ್ಮ ಫೇವರೆಟ್ ಟೀಮ್ ಯಾವುದು?
ನಮ್ದು ಚೆನ್ನೈ ಸರ್.
ಚೆನ್ನೈಯಾ?
ಚೆನ್ನೈ ಮತ್ತೆ ಬ್ಯಾಂಗ್ಳೂರ್ ಉಂಟು.
ಹ್ಮ್
ಈಗ ನಾವು ಈ ಸರ್ತಿ ಬ್ಯಾಂಗ್ಳೂರ್ಗೆ ಸಪೋರ್ಟ್ ಮಾಡೋದು, ಒಳ್ಳೆ ಟೀಮ್ ಅದು.
ಹೌದಾ? ಹೇಗೆ ಕಪ್ ನಿಮ್ದು ಆಗ್ತದ ಈ ಸಲ?
ಆ, ಆಗ್ಬೋದು, ನಾವು ನೋಡ್ತೇವೆ. ಈ ಸರ್ತಿ ಆಗ್ಬೇಕಾದ್ರೆ ಬರ್ಬೇಕಾಗ್ತದೆ.
ಹೌದಾ?
ಹೌದೌದು.
ಯಾರು ನಿಮ್ ಫೇವರೆಟ್ ಕ್ರಿಕೆಟರ್?
ಆ, ಧೋನಿ.
ಹೌದಾ?
ಆ ಮೊದ್ಲಿಂದ ಧೋನಿ ಅವನು. ಆ ಧೋನಿಗೆ ಹತ್ರ ನಾನು ಅದು ಟಿವಿ ಹಾಕಿದ್ದು ಮ್ಯಾಚ್ ನೋಡ್ಬೇಕಂತ.
ಹೌದಾ?
ಹಾ, ಮತ್ತೆ ಹಾಗೆ ಉಂಟು ನಮ್ದು.
<laughs> ಈಗ ನೀವು ದೂರ ದೂರ ಎಲ್ಲ ಬಾಡಿಗೆಗೆ ಹೋಗ್ತೀರಿ.
ಹೌದು
ನೀವು ರಸ್ತೆಯಲ್ಲಿ ಹೋಗುವಾಗ ಎಲ್ಲರೂ ನಿಮ್ಮ ರಿಕ್ಷಾ ಕಡೆನೇ ಗಮನ ಕೊಡ್ತಾರೆ.
ಹೌದು.
ಬೇರೆಯವರೆಲ್ಲ ಹೇಳಿದಾರಾ ಚೆನ್ನಾಗಿದೆ ಮಾರ ರಿಕ್ಷಾ ನೋಡ್ಲಿಕ್ಕೆ ಅಂತ?
ಆ, ಆ ಎಲ್ಲ ಎಲ್ಲ ಹೇಳ್ತಾರೆ, ಭಾರಿ ಖುಷಿ ಆಯ್ತು ಮಾರ್ರೆ, ನಿಮ್ಮ ಗಾಡಿ ಕಾರು ಹೋಗಿ ಆಗ್ತಿದೆ ಅಂತ ಹೇಳ್ತಾರೆ.
ಕಾರಲ್ಲಿ ಹೋದಾಗೆ?
ಆ ಕಾರಲ್ಲಿ ಹೋಗಿ ಆಗ್ತದೆ, ಜಂಪ್ ಆಗುದಿಲ್ಲ ಮಾರ ಅಂತ.
ಹೌದಾ?
ಬಾರಿ ಬೇರಾದ್ರು ಇದು ಆಗ್ತದೆ, ಜಂಪ್ ಆಗ್ತದೆ, ನಿಮ್ಮ ಗಾಡಿಯಲ್ಲಿ ಎಂತ ಜಂಪ್ ಆಗುತ್ತೆ ಕೇಳ್ತಾರೆ. ಏನೇ ಆಗ್ಲಿ ಭರವಸೆ ದೇವರು ಒಳ್ಳೆ ಮಾಡಿದ್ರೆ ನಾನು ಎ ಸಿ ಗಾಡಿ ಮಾಡ್ತೇನೆ, ರಿಕ್ಷಾ ಎ ಸಿ ಮಾಡ್ತೇನೆ.
ಹ್ಮ್ ರಿಕ್ಷಾವನ್ನೇ ಎ ಸಿ ಯಾವಾಗ ಮಾಡ್ತೀರಿ?
ಒಂದು ವರ್ಷ ಒಳಗೆ ಮಾಡ್ತೇನೆ ನಾನು, ಮಾಡ್ತೇನೆ ದೇವರ ಮೇಲೆ ಏನಾಗ್ತದೆ ಅಂತ. ಮಾಡ್ಬೇಕಾದ್ರೆ ಮಾಡ್ಬೇಕು ನನ್ಗೆ, ಇಲ್ಲಾಂದ್ರೆ ಇಲ್ಲ.